ಎಷ್ಟು ಹೇಳ್ತೀರಿ
ಇದು ಒಟ್ಟು ಎಲ್ಲ ಎರಡು ಸಾವಿರ ರೂಪಾಯಿ ಇರುತ್ತೆ.
ಟೋಟಲ?
ಹೌದು, ಇದು ಹೌದು, ಅದೇ
ಇದಿಷ್ಟ ಫೈನಲ್ ಒಂದು ಹೇಳಿ.
ಫೈನಲ್. ಮತ್ತೆ ನಾವು ಕಡಿಮೆ ಹೇಳಿದ್ದೆ ಮಾರ್ಕೆಟಲ್ಲೇ ನಾವು ಹಿಡಿದ ಮೀನಿದೆ, ಹಿಡಿದ ಮೀನು ನಾವು ಇಲ್ಲಿ ಫ್ರೆಶ್ ಮೀನಿದೆ.
ಹಾ ಅಲ್ಲ, ನಂಗೆ ಗೊತ್ತಿತ್ತು ಅದು. ಹಾಂ, ಒಂದು ಫೈನಲ್ ಹೇಳಿ. ಹೌದೌದು, ಒಂದು ಫೈನಲ್ ಹೇಳಿ,
ನಾನು ಎಲ್ಲರ ಕಂಡಾಗ ಎರಡೂವರೆ ಸಾವಿರ ಹಿಂಗೆಲ್ಲ ಹೇಳಲಿಲ್ಲ ನಾನು ಮಾರ್ಕೆಟ್ ಕಂಡಾಗ.
ಒಂದು ಫೈನಲ್ ಹೇಳಿ ಮುಗಿಸಿ ಬಿಡುವ.
ಫೈನಲ್ಲೇ ಇದೆ ಹೌದು.
ಇದೇ ನೋಡು ಭಯ್ಯ, ಇದೆಲ್ಲ ಒಳ್ಳೆ ಮೀನು.
ಅದು ಕೆಂಬೇರಿ, ಇದು holeybaigey ಕಂಡಿಕಿ
ಹ್ಮ್
ಅಡ್ಡಿಲ್ಲ. ಫ್ರೆಶ್ ಮೀನು
ಹೇಳಿ ಒಂದು ಫೈನಲ್ ಹೇಳಿ, ಮತ್ತೆ ನಾನು ಮಾತಾಡೋದಿಲ್ಲ.
ನೂರು ರೂಪಾಯಿ ಕಡಿಮೆ ಕೊಡಿ.
ಹಾ ಯಾಂತ
ಮತ್ತೆಂತ ಹೇಳೋದು ಅಲ್ಲ, ಹಿಡಿದ ಮೀನು ನಾವೇನು ಸೇಲ್ ಮಾಡೋದ ಬೇರೆದ್ದೆಲ್ಲಿಗೆ ಎಲ್ಲಿ ಹಾ ಕಡಿಮೆ ಕೊಡಿ ಅಂತ ಹೇಳಿದೆ.
ಎಂತ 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 ನೂರು ರೂಪಾಯಿ ಎಂತ ನೂರು ರೂಪಾಯಿ
ಎರಡು ಸಾವಿರ ರೂಪಾಯಿ ಹೇಳಿರೋರು.
ಎಷ್ಟು ಹೇಳಿದೆ?
ಎರಡು ಸಾವಿರ ಹೇಳಿದೆ, ಇದೆಷ್ಟೇ. ಅದೇ ಬೇಕಾದ್ರೆ ಇನ್ನೂರು. ಅದು ಶಾಡಿ, ಅದು ಬೇಡ ನಿಮಗೆಲ್ಲ, ಅದು ತಿಂತಿಲ್ಲ.
ಅದೇ ಅದೆಂತ ಬೇಡ ನನಗೆ, ಅದು ತಿಂಬುದು ಇಲ್ಲ ನಾನು.
ಇದು ಎಲ್ಲ ತಿನ್ಪುರೆ ಮೀನು ಫ್ರೈ ಸಾರು.
ಹ್ಮ್ ಹ್ಮ್
ಒಟ್ಲಿಗೆ ಒಂದು ಕಣಿಗೆಗೆ ನಾನ್ನೂರು ರೂಪಾಯಿ ಹೇಳ್ತಾರೆ.
ಇದು ಹೊಳೆ ಬೈಗೆ ಅಲ್ಲ, ಇದು ಹೊಳೆ ಬೈಗೆ ಕೆಂಬೇರಿ ಕಾಣೆ ಕಣ್ಕಿ ಕಣ್ ಕಣ್ಕಿ
ಹೌದು, ಇದು holeybaigey ಸರ್, ಇದು ಕೆಂಬೆ, ಇದು ಕಣ್ಕಿಗೆ ಏ ಕಾಣೆ ಕಾಣೆ ಕಾಣೆ,
ಹ್ಮ್
ಇದು
ಇದು holeybaigey ಕಂಡು ಕೆಂಬೇರಿ ಸರ್.
ಒಂದು ಎರಡು ಮೂರು
ನಾನೀಗ ಒಂದ್ ರೇಟ್ ಹೇಳ್ತೆ, ಫಿಕ್ಸ್ ಮಾಡು, ಮತ್ತೆ ಎಂತ ಇದಿಲ್ಲ.
ಹಾ ಹಾ ಇಲ್ಲ ಇಲ್ಲ
ಹಾ, ನಾನು ಕಡಿಮೆ ಹೇಳೋದು ಇಲ್ಲ.
ಕೆಂಬೇರಿ.
ಇಲ್ಲ, ಆಯ್ತು ಆಯ್ತು.
ಸಾವಿರದ ಐನೂರು ಕೊಡ್ತೆ, ಕೊಟ್ಬಿಡಿ.
ಎಷ್ಟೇ?
ಸಾವಿರದ ಐನೂರು. ಹಾ, ಸಾವಿರದ ಐನೂರು.
ಇಲ್ಲ ಸರ್, ಇಲ್ಲ. ಆವಾಗ ಆವಾಗ ಮಾರಿ ಬರ್ತಿದ್ದಿದ್ದು, ಇಷ್ಟೊತ್ತು ಕೂತ್ಕೊಂಡ್ಕೊಂಡು ಹೇಳಿದ್ರೆ ಇಲ್ಲ.
ಹಾ,
ಯಾವಾಗ ಹಿಡಿದಿ ಇದು?
ಹಾ, ಫ್ರೆಶ್ ಮೀನು ಈಗ ನಾನು ಮೇಲೆ ಬಂದು ಸಾಧಾರಣ ಎಷ್ಟು ಒಂದು ಅರ್ಧ ತಾಸು ಆಯ್ತು ಏನು.
ಈಗ ಫ್ರೆಶ್ ಹಿಡಿದು ಕೊಡಿ, ಸಾವಿರದ ಐನೂರು ಕೊಡಿ.
ಇಲ್ಲ ಸೌಕರ್ಯ
ನಿಮ್ಮ ಹೆಸರು ಹೇಳಿ ನಾವು ತಿಂತೋ.
ಇಲ್ಲ.
ಒಳ್ಳೆ ಮೀನು ಹಿಡಿದಿರಿ ಇವತ್ತು.
ಹಾ, ಅದು ಸಿಕ್ಕ ದಿವಸ ಸಿಕ್ಕತ್ತೆ, ಇಲ್ಲಾರ ಇಲ್ಲ.
ಹಾ ಅಲ್ಲ ಅಲ್ಲ ಹ್ಮ್
ಗಾಳದ್ದಿದೆ, ಬಲಿದಲ್ಲ, ಗೊತ್ತಾಯ್ತಾ? ಬಲಿದಾರೆ ಅದು ಇಷ್ಟೊತ್ತು ನಾನು ಇಟ್ಕೊಂತಿಲ್ಲ, ಯಾವಾಗೂ ಇಲ್ಲಿ ಇಡುತ್ತರಲ್ಲ.
ಹ್ಮ್
ಅದು ಗಾಳದ ಮೀನು ನಮ್ದು. ಅದು ಎದುರು ಯಾವುದು ಗೊತ್ತಿಲ್ಲ, ಮೀನು ಹಾಳಾಗ್ತಿಲ್ಲ, ಫ್ರೆಶ್ ಇಡುವುದು ಹಾಗೆ ತಪ್ಪಿಸಿರಲ್ಲ.
ಸರಿ ಕೊಡಿ, ಹೇಳಿ ಎಷ್ಟು ಹೇಳಿ.
ನಾನು ಹೇಳಿಲ್ಲ.
ಸಾವಿರದ ಐನೂರು ಕೊಡ್ತೆ. ಹಾ, ಸಾವಿರದ ಐನೂರು, ಸಾವಿರದ ಐನೂರು ಇಲ್ಲ ಇಲ್ಲ ಸಾವಿರದ ಇನ್ನೂರು ಬೇಡ, ಸಾವಿರದ ಐನೂರು ಕೊಡ್ತೆ.
ಆ ಇದಕ್ಕೆ ಇಲ್ಲ ಇಲ್ಲ ಬೇಡ, ಇಲ್ಲ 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 ಸೌಕರ್ಯ, ನಾನು ಆವಾಗೆ ಮಾಡ್ತಿದ್ದೆ.
ನಾನು ಕಡಿಮೆ ನಾನು ಕಡಿಮೆ ಹೇಳಿಲ್ಲ. ನಾ ನಾ ಕೇಳಿಲ್ಲ, ನಾನು ಕಡಿಮೆ ಹೇಳಿಲ್ಲ ನಿಮ್ಗೆ. ಹಾ ಹಾ ಸಾವಿರದ ಐನೂರು ಕೊಡ್ತೆ,
ಸಾವಿರದ ಐನೂರು ಕರೆಕ್ಟ್ ಆಗುತ್ತೆ ಮೀನು.
ಇಲ್ಲ ಇಲ್ಲ ಸೌಕರ್ಯ,
ಕೊಡಿ. ಒಂದ್ ನೂರು ರೂಪಾಯಿ ಎಕ್ಸ್ಟ್ರಾ ಮಾಡಿ ಸಾವಿರದ ಆರ್ನೂರು ಕೊಡಿ.
ಒಂದು ಎಂಟುನೂರು ಕೊಡಿ ನಿಮ್ಗೆ ಬೇಕಾ?
ಒಂದು ಆರ್ನೂರು ಕೊಡಿ, ನಾನು ಇನ್ ಮತ್ತೆ ಹೇಳುದಿಲ್ಲ. ಒಂದು ಆರ್ನೂರು, ಒಂದು ಆರ್ನೂರು ಫೈನಲ್ ತಗೋಬತ್ತೆ ನಾನು.
ಸುಮ್ಮನೆ ಲಾಸ್ ಆಯ್ತು ಮತ್ತೆ ನಾವು ಹಂಗೆಲ್ಲ ಹಾಳು ಮಾಡಿ ಮೀನು ಕೊಡುದಿಲ್ಲ. ಇದಾಕುದ ಇದೆ
ಇದ್ರೊಳಗೆ ಅದ್ ಬೇಡ. Thank you. ನಿಮ್ಮ ಹೆಸರು ಹೇಳ್ಕೊಂಡು ನಾವೀಗ ಇವತ್ತು ರಾತ್ರಿ ನಾಳೆ
ಐಸ್ ಹಾಕೊಂಡ್ಬಿಡು ಫಸ್ಟ್. ಇದು ನಮ್ಗಲ್ವಾ ಇದು?
ನಿಮ್ಗೆ ನಸೀಬ್ ಇರ್ತದೆ.
ಮಧ್ಯಾಹ್ನ ತಿಂತು ಅಲ್ಲ,
ಸುಮಾರು ಜನ ತಿನ್ಕೊಂಡು.
ಇದು ಇದು
ಸಿಗುದಿಲ್ಲ ಇದು. ಹೌದೌದು, ನಾನಿವತ್ತು ಸಿಗುತ್ತಾ ಇಲ್ವಾ ಅಂದೇಳಿ ಬಂದದ್ದು ನಾನಿಲ್ಲಿ. ನನಗೆ ಡೌಟ್ ಇತ್ತು. ಒಳ್ಳೆ ಟೈಮಿಗೆ ನೀವು ಬಂದು ನಿಂತೀರಿ. ನಮ್ಮ ಅಪ್ಪಂದಿಲ್ಲೇ ಬಸ್ರೂರು ಮನೆ.
ಹೌದಾ?
Fisherman ಗೆ thanks ಹೇಳ್ತಾ ಕೋಸ್ಟಲಲ್ಲಿ ಇರೋರ್ದೆಲ್ಲ ಇದೇ ಗೋಳು ಕಣ್ರಿ.
ಊರಿಗೆ ಬದುಕುವ ಊರಿಗೆ ಹೊರಟಿದ ತಕ್ಷಣ ಮಾಡೋ ಫಸ್ಟ್ ಕೆಲಸ ಏನು ಅಂದ್ರೆ ಮೀನ್ ಎಲ್ಲಿ ಸಿಗುತ್ತೆ ಅಂತ ಹುಡ್ಕಕ್ ಹೋಗ್ತೀವಿ. ಸೊ ನನಗಿವತ್ತು Red snapper, holeybaigey ಮತ್ತು Kaney ಸಿಕ್ಕಿದೆ. ಪ್ಯಾಕಿಂಗ್ ನೋಡಿ ಹೇಗ್ ಮಾಡ್ತಾರೆ ಅಂತ ನಾವು ಮಾಡ್ಕೊಳ್ಬೋದು. ಫ್ರೆಶ್ ರಿವರು ಟೇಸ್ಟು ಸೂಪರ್ ಆಗಿರುತ್ತೆ. ಇದ್ರ ವ್ಯಾಲ್ಯೂ ತಿಂದವ್ರಿಗೆ ಮಾತ್ರ ಗೊತ್ತು. ಅದಕ್ಕೆ ಈ ಒದ್ದಾಟ. ನನ್ನ ಸ್ನೇಹಿತ ಬೇರೆ Kaney ಅರ್ಧ Share ಮಾಡಿ ಅಂತ ಡಿಮ್ಯಾಂಡ್ ಮಾಡ್ಬಿಟ್ಟಿದ್ದಾನೆ, ಕೊಡ್ಲೇಬೇಕು. ಉಳಿದಿರುವ ಮೀನಲ್ಲಿ Fishcurry ಮತ್ತೆ ಫ್ರೈನ ಮಾಡಿ ತಿಂತಿದ್ರೆ ಆಹಾ, ಅದ್ರ ಮಜಾನೇ ಬೇರೆ ಲೆವೆಲ್. ಒಂದ್ ಕಡೆಯಿಂದ ಯೋಚನೆ ಮಾಡಿದ್ರೆ ಮೀನು ತಿನ್ನುವ ಜನರು ಅಂದ್ರೆ ನಾವು ಎಷ್ಟು ಇದ್ರೂನು ಹಂಗರ್ನ ತೀರ್ಸ್ಲಿಕ್ಕೆ ಆಗಲ್ಲ ಅಂತ ಅನ್ಸುತ್ತೆ ಅಲ್ವಾ? ಫಿಶ್ಗೆ ಸಾರಿ ಹೇಳ್ತಾ ನಮ್ಮ ಜರ್ನಿ ಬೆಂಗಳೂರು ಕಡೆಗೆ. ವಿಡಿಯೋ ಇಷ್ಟ ಆಗಿದ್ರೆ Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. Bye bye, tata, take care.